ನಡೀತಾ ಇರ್ತದೆ, ಈ ತೆರೆ ಹೊರಗೆ ಬರ್ತದೆ ಸರ್.
ಏನು ಹೊರಗೆ ಬಂದಿಲ್ಲ, ಅದು ಪಕ್ಷದ ಆಂತರಿಕ ವಿಚಾರ. ಅದು ಅದು ಹೈಕಮಾಂಡು, ಪಕ್ಷದ ವರಿಷ್ಠರು ಎಲ್ಲರೂ ಕೂಡಿ ನಿರ್ಧಾರ ಮಾಡ್ತಾರೆ. ಮತ್ತು ನೀವು ರಿಪೀಟೆಡ್ಲಿ ಎಲ್ಲ ಎಮ್ ಎಲ್ ಎಗಳು ಹಿಡಿದು ಕೇಳೋದ್ರಾಗ ಅರ್ಥ ಏನದ?
ಅಲ್ಲ ಸರ್, ಈಗ J
A I C C ಅಧ್ಯಕ್ಷರು ಹೇಳಿದ್ರು ಕೇಳೋಲ್ರಿ ನೀವು.
sir A I C C ಅಧ್ಯಕ್ಷರ ಅಡ್ಕೋತ್ನೆ ಅಡ್ಕೆ ಸಿಕ್ಕಂಗೆ
ಅವ್ರ ಅಧ್ಯಕ್ಷರು ನಮ್ಮ ಕೈಯಲ್ಲಿ ಏನಿಲ್ಲ ಅಂತ.
Sir, A I C C
ಹೇಳಿಕತ್ತಾರ sir. ಹಂಗ ಕ್ಲಿಯರ್
ಹಾಂ,
ಅಧ್ಯಕ್ಷರು ಹೈಕಮಾಂಡ್ ಅಂತ ಹೇಳ್ತಿದ್ದಾರೆ.
ಕ್ಲಿಯರ್ ಆಗಿ ಅವ್ರು ಹೇಳಿ.
ಕ್ಲಿಯರಾಗಿ ಹೇಳ್ತಿರಂಗಿಲ್ಲ ರಾಜಕಾರಣ, ಎಂದೂ ಹೇಳೋದಿಲ್ಲ ಯಾರು.
ಹಾಂ ಸರ್.
ಅದು ಆಗಂಗೆ ಆಗ್ತಿರ್ತದೆ, ಹೋಗಂಗೆ ಹೋಗ್ತಿರ್ತದೆ.
ಅಲ್ಲ ಸರ್, ಈಗ ಮತ್ತು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ಬೇಕಂತ ಹೇಳಿ ನಾಲ್ಕೈದು ಜನರ ಟೀಮ್ ಹೋಗಿದೆ ಸರ್.
ಹಾಂ ನೋಡ್ರಿ, ಯಾರಿಗೆ ಆಸೆ ಇಲ್ಲ? ನಂಬಲ್ಲಿ ಸಿ ಎಮ್ ಆಗ್ತಕ್ಕಂಥ ರೇಸ್ನಾಗಿರೋರು ಭಾಳ ಮಂದಿ ಅದಾರ ವರಿಷ್ಠರು, ಮತ್ತು ಅವರೆಲ್ಲ ದುಡ್ದಾರ. ಮತ್ತು ಅವ್ರು ಆದ್ರೆ ತಪ್ಪೇನಿದೆ? ಇದ್ದವರಿದ್ರೂ ತಪ್ಪಿಲ್ಲ, ಹೊಸದಾಗಿ ಆಗೋರು ಇದ್ರೂ ತಪ್ಪಿಲ್ಲ. ಪಕ್ಷದ ಅದು ಒಳಗೆ ಎಲ್ಲರಿಗೆ ಆಸೆ ಇರುವುದೇ. ನಮಗೆ ಮಂತ್ರಿ ಆಗೋ ಆಸೆ ಇರಂಗಿಲ್ಲ, ಹಾಗೆ ಅವ್ರಿಗೆ ಸಿ ಎಮ್ ಆಗೋ ಆಸೆ ಇರ್ತದೆ.
ಮೊದ್ಲು ಮೊದಲು ಮಂತ್ರಿ ಸ್ಥಾನಕ್ಕಂತ ಶುರುವಾಗಿದ್ದು ಈಗ ಸಿ ಎಂ ಕುರ್ಚಿಗೆ ಬಂದಿದೆ ಸರ್.
ನಮ್ಮಲ್ಲಿ ಇರೋದು ಒಂದೇ ಅದಲ್ಲ ಸಿ ಎಮ್. ಅವು ಒಂದು ಹತ್ತಿದ್ದು ಅಂದ್ರೆ ಯಾರೂ ಕೇಳ್ತಿದ್ದಿಲ್ಲ. ಒಂದೇ ಇದ್ದರೂ ಕೂಡ ಇಬ್ಬರೇ ಮೂವರು ಮಂದಿ ಅಷ್ಟೇ ಅದ್ರ ಹಿರಿಯರು. ಅದಕ್ಕೆ ಅವ್ರು ಅದಾರ, ಅವ್ರ ಪಾಪ ಅವ್ರ ಆಸೆ ಇದೆ, ಆಗಲಿ ನಾವು ಆಸೆ ಪಡ್ತೀವಿ, ಆಗಲಿ, ಅದ್ರಾಗೇನು ತಪ್ಪಿಲ್ಲ.
ಇದೇ ಅವಧಿಯಲ್ಲಿ ಸರ್, ಈ ಎರಡೂವರೆ ವರ್ಷದ.
ನೋಡಿ, ಈಗ ಆಗ್ಬೋದು, ನಾಳೆ ಆಗ್ಬೋದು, ಅದು ಹೆಂಗೆ ಹೇಳಕ್ಕೆ ಬರ್ತದೆ? ಅದು ಪಕ್ಷ ಸಿ ಎಲ್ ಪಿ ನಿರ್ಣಯ ಮಾಡ್ತದೆ.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಆಗಬೇಕು ಅನ್ನೋದು ಕೂಗು ಕೇಳಿ ಬರ್ತಾ ಇದೆ. ಒಂದು ಕಡೆ ಜಿ ಪರಮೇಶ್ವರ್.
ಅತ್ಯಂತ ಅತ್ಯಂತ ಎಲಿಜಿಬಲ್ ಮನುಷ್ಯರು ಅವ್ರು. ಒಂದು ಕಾಲದಾಗ ನಾನೇ ತಪ್ಪು ಮಾಡಿದ್ದೀನಿ, ಅವ್ರಿಗೆ ಓಟ್ ಹಾಕಿಲ್ಲ, ಒಪ್ಕೋತೀನಿ ನಾನು ಇವತ್ತು.
ಸರ್, ಯಾವಾಗ ಈ ಗೊಂದಲ ಬಗೆಹರಿಬೋದು?
ಪಕ್ಷದ ಆಂತರಿಕ ವಿಷಯ ಅದು, ಯಾವಾಗ ನಿರ್ಣಯ ಆಗ್ತದೆ ಆಗ್ತದೆ.
ತಾವು ಡೆಲ್ಲಿಗೆ ಹೋದ್ಮೇಲೆ ಈ ವಿಚಾರ ಮತ್ತೆ ಜಾಸ್ತಿ ಮುನ್ನೆಲೆಗೆ ಬಂತು ಸರ್.
ಹೇ, ನಾನು ಹೋಗಿದ್ದು ಬೇರೆ ಕೆಲಸಕ್ಕೆ, ನೀವು ಎದನ್ನ ಎದಕ್ಕೆ ಎದಕ್ಕಾರ ಹೋಲಿಸಿದ್ರೆ ನಾನೇನು ಮಾಡಲಿ?
ಅದೇ ಸರ್, ಬಟ್ ಅದು ಕಾಕತಾಳೀಯ,
ಸರ್, ಈಗ ಚರ್ಚೆ ಆಗಿದ್ದೇನ ಡಿ ಕೆ she ಪರವಾಗಿ
ಅದು ಕಾಕತಾಳೀಯ ರೀತಿ ಆಯ್ತು ಅಂತ ಸರ್.
ನನಗೆ ನೀವು ಕಬ್ಬು ಬೆನ್ನು ಹಚ್ಚಿರಿ, ಮೆಕ್ಕೆಜೋಳ ಬೆನ್ನು ಹಚ್ಚಿರಿ, ಮತ್ತು ಇವೆಲ್ಲ ಹೋಗ್ಬೇಕಾಗ್ತದೆ.
ದೆಹಲಿ ಹೋಗಿದಾರ ಅಂತ.
ನಾವು
ಅಲ್ಲ, ನೀವು ಹೋಗಿದ್ದಕ್ಕೂ ಮತ್ತು ನೀವು ಅವ್ರಿಗೆ ಆತ್ಮೀಯ ಇರೋದಕ್ಕೂ ಒಂಚೂರು ಇದಾಯ್ತು ಸರ್ ಅದು
ಅಲ್ಲ ಸರ್, ನೀವು ದೆಹಲಿಗೆ ಹೋಗಿದ್ದು ಡಿ ಕೆ
ನಾ ಯಾರಿಗೆ ಆತ್ಮೀಯರಿಲ್ಲ,
ಎಲ್ಲರಿಗೂ.
ಅವ್ರ ಆತ್ಮ ಮುಟ್ಕೊಂಡು ಹೇಳಂತೇಳಿ ಯಾರಿಗೆ ಆತ್ಮೀಯರಿಲ್ಲ, ಯಾರು ನಾನು ಆತ್ಮೀಯರಿಲ್ಲ ಹೇಳಿ. ನಾನು ಸಿದ್ದರಾಮಯ್ಯಗೂ ಆತ್ಮೀಯನೇ, ಡಿ ಕೆ ಶಿವಕುಮಾರ್ಗೂ ಆತ್ಮೀಯನೇ. ಒಂದು ಮಾತ್ರ ನಿಮ್ಮ ಎದುರಿಗೆ ಒಪ್ಕೊಂಡೆ, ಖರ್ಗೆ ಅವ್ರಿಗೆ ಒಂದು ಸರ್ತಿ ಓಟ್ ಹಾಕಿಲ್ಲ ನಾನು.
ಸರ್, ಇದು ಎರಡೂವರೆ ವರ್ಷ ಅನ್ನೋ ಕಾರಣಕ್ಕೆ ಈ ಗೊಂದಲ ಸೃಷ್ಟಿಯಾಗಿದೆ ಅನ್ನೋದು.
ನೋಡಿ, ಯಾರ ಹಣೆ ಬರದಲ್ಲಿ ಐದು ವರ್ಷ ಇತ್ತು ಅವ್ರು ಐದು ವರ್ಷ ಆದರು. ಯಾರ ಹಣೆ ಬರದಲ್ಲಿ ಎರಡೂವರೆ ವರ್ಷ ಇದ್ರೆ ಪಾಪ ಅಷ್ಟರಲ್ಲೇ ತೃಪ್ತಿ ಪಡ್ಕೋಬೇಕಲ್ಲ ಅವರು.
ಅವ್ರು ಇನ್ನೂ ಚೆನ್ನಾಗಿ ಮಾಡಿದ್ರೆ ಮತ್ತೊಂದಿಷ್ಟು ಮುಂದೆ ಹೋಗ್ಬೋದು, ಅದಕ್ಕೇನಿದೆ.
ಎ I C C ಅಧ್ಯಕ್ಷರು ಡೆಲ್ಲಿಗೆ ಹೋಗಿದ್ದಾರೆ ಸರ್ ರಾಹುಲ್ ಗಾಂಧಿ ಅವರ ಭೇಟಿಗೆ ಸರ್.
ಅವ್ರು ನೋಡಿ, ಅವರು ಸರ್ವೋಚ್ಚ ನಾಯಕರು ಇವತ್ತಿನ ಮಿತಿಗೆ.
ಇದು ಅಲ್ಲಿ ಪ್ರ ಪ- ಪ್ರಸ್ತಾಪ ಆಗುತ್ತೆ.
ಅವ್ರ ಜೊತೆ ಎಲ್ಲ ಪಕ್ಷನೂ ಇರ್ತದೆ, ಶಾಸಕರು ಇರ್ತಾರೆ, ಕಾರ್ಯಕರ್ತರು ಇರ್ತಾರೆ. ತಪ್ಪೇನಿದೆ
ಅಲ್ಲ, ಕೆಲವರೀಗ ನೇರವಾಗಿಯೇ D K Shivakumar C M ಆಗಲೇಬೇಕು ಅಂತೇಳಿ ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ. ಅದೇ ಅದಕ್ಕಾಗಿ ಅನೇಕ ಜನರು ಭೇಟಿ ಕೂಡ ಆಗ್ತಾ ಇದ್ದಾರೆ.
ನೋಡಿ. ಅದು ಎಲ್ಲ ಆಂತರಿಕ ವಿಷಯ, ಅದು ಹಾಗೂ ಆಗ್ಬೋದು ಹಿಂಗೂ ಆಗ್ಬೋದು. ಅದೇನು ಯಾವುದು ಆಂತರಿಕ ವಿಚಾರದಲ್ಲಿ ನಾನು ನೀವು ಏನು ನಿರ್ಣಯ ಮಾಡೋಕ್ಕಾಗತ್ತೆ? ಅದು ಸರ್ವ ಸರ್ವಾನುಮತದ ಅಭಿಪ್ರಾಯ ಬಂದಾಗ ಅದು ನಿರ್ಣಯ ಆಗತ್ತೆ.
ಇಲ್ಲ, ತಾವು ಸದ್ಯಕ್ಕೆ ತಟಸ್ಥನೋ ಅಥವಾ ಯಾರ ಕಡೆ ಅಂತ ಹೇಳಿ?
ಅದು ನೀವು ನಿಮಗೆ ತಿಳಿ ವಿಚಾರ ಮಾಡ್ಕೊಂಡು
ಸರ್, ಈಗ
ಸರ್,
ತೊಡ್ಕೊಳ್ಳಿ.
ಖರ್ಗೆ ಈಗ ಖರ್ಗೆ ಅವ್ರ ಜೊತೆ ಸರ್ ಸರ್
ವೇಣುಗೋಪಾಲ್ ರಾಜ್ಯಕ್ಕೆ ಬಂದಿದ್ದಾರೆ ಸರ್. ವೇಣುಗೋಪಾಲ್ ಬಂದಿದ್ದಾರೆ ಸರ್.
ಆ
ಒಂದೇ ಕಾರ್ನಲ್ಲಿ ಖರ್ಗೆ ಮತ್ತೆ ಡಿ ಕೆ she ಅವರು ಹೋಗಿದ್ದಾರೆ ಸರ್ ಈಗ.
ಸರ್, ಖರ್ಗೆ
ತಪ್ಪದು.
ಅಲ್ಲ ಮಾಡ್ತಾರ ಅಂತ.
ಅಲ್ಲ, ಏನ್ ಮತ್ತೇನಾದ್ರೂ ಡಿಸ್ಕಷನ್ ಆಯ್ತಾ ಅಂತ.
ಏನು ಇವತ್ತೇ ಮೊದಲೇ ಸರ್ತಿ ಹೋಗಿದ್ದ ಅಲ್ಲ, ನಾನು ನಿಮಗೆ ಕೇಳ್ತಾ ಇದ್ದೀನಿ, ಇವತ್ತೇ ಮೊದಲೇ ಏನು ಸರ್ತಿ ಏನಾರು ಹೋಗಿದಾರ ಅವರು?
ಅಲ್ಲ, ಏರ್ಪೋರ್ಟಿಗೆ ಅವ್ರಿಗೆ ಬಿಡಕ್ಕೆ ಇವರು ಹೋಗಿರು ಸರ್
ಆದರೂ ಇಂಥ ಸಂದರ್ಭದಲ್ಲಿ
ಸರ್, ಈ ಸಂದರ್ಭದಲ್ಲಿ ಹೋಗೋದು ಇಶ್ಯೂ ಇಶ್ಯೂ ಅಲ್ಲ
ಈ ಸಮಯದಲ್ಲಿ ಸರ್.
ಈ ಸಂದರ್ಭದಲ್ಲಿ ಮತ್ತು ಸಿದ್ದರಾಮಯ್ಯನವರು ಅವರು ಒಂದು ತಾಸು ಒಳಗೆ ಬಾಗ್ಲು ಹಾಕೊಂಡು ಮಾತಾಡಿದ್ರಲ್ಲ.
ಸರ್.
ಅದೇ ಸರ್, ಅವ್ರು ಅವ್ರ ಭೇಟಿಗೆ ಹೋಗಿದ್ರು, ಅವ್ರು ಇವ್ರು ಅವ್ರ ಕಾರಲ್ಲೇ ಹೋಗಿದ್ದಾರೆ ಅಂತೇಳಿ.
ಇಲ್ಲಿ ನೋಡಿ, ಕಾರ್ನಲ್ಲಿ ಕೂಡೋದು ಒಳಗೆ ಕೂಡೋದು ಏನು ಬೇರೆ ಇದೆ, ಕಿವಿ ಒಂದೇ ಇದಾವಲ್ಲ.
ಅದು ಸರ್ ಆತ್ಮೀಯತೆ ಅಂತ ವ್ಯಕ್ತ ಆಗಿದೆ.
ಇಲ್ಲ ನೋಡ, ನೀವು ಆ ಥರ ಭೇದ ಭಾವ ಮಾಡಬಾರ್ದು. ಅವರಿಬ್ಬರು ಪಕ್ಷದ ವರಿಷ್ಠರದಾರ, ಸಿದ್ದರಾಮಯ್ಯನವರು ಡಿ ಕೆ ಅವರು. ಅವರಿಗೆ ಯಾವಾಗ ಯಾರಿಗೆ ಬೇಕು ಭೇಟಿ ಆಗ್ಬೋದು, ನಮ್ಮಂಥವ್ರನ್ನ ಕರೆಸ್ಬೋದು, ಅದಕ್ಕೇನು ಸಂಬಂಧ ಇಲ್ಲ. ಅದನ್ನು
ಡಿ ಕೆ ಶಿವಕುಮಾರ್ ಅವರು ಅಮಿತ್ ಶಾ ಜೊತೆಗೆ ಮಾತನಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಲಿಕ್ಕೆ ಶುರುವಾಗಿದೆ.
ಅಂದ್ರೆ ಇಲ್ಲೇನಾರಾಗಲ್ಲ ಬಿ ಜೆ ಪಿ
ಗುಮಾನಿಗಳು
ಅದು ನಿಮ್ಮ ಸೃಷ್ಟಿ. ಅದು ನೀವು ಇನ್ನೊಂದು ಸೃಷ್ಟಿ ಮಾಡಿರಿ, ಐವತ್ತೈವತ್ತು ಕೋಟಿ ಕೊಟ್ರಂತೇಳಿ.
ಇಲ್ಲ ಸರ್,
ಎಲ್ಲರೇ ಅದಾವ ತೊಗೊಂಬರ್ರಿ,
ಅಲ್ಲ, ವಿಪಕ್ಷಗಳು
ಸರ್, ಅದು ನಮ್ಮ
ನಾರೇ ಇಲ್ಲ.
ಆರೋಪ
ಸೃಷ್ಟಿ ಸರ್, ನಮ್ಮ
ಕಾರಜೋಳ
ಮಾಡ್ತಾರೆ, ನಾವು
ಸೃಷ್ಟಿ ಅಲ್ಲ ಸರ್ ಅದು.
ಅವರು ಹೇಳಿದಾರೆ ಸರ್ ನಿನ್ನೆ.
ಹಾಂ, ಯಾರದು?
ವಿಪ
ಸರ್, ನಮ್ಮ ಸೃಷ್ಟಿ ಅಲ್ಲ
ಕಾರಜೋಳ
ವಿಪಕ್ಷಗಳು ಆರೋಪ ಮಾಡತ್ತೇವೆ ಸರ್.
ಸರ್.
ವಿರೋ ವಿ-
ಹಾಂ,
ಗೋವಿಂದ್
ವಿಪಕ್ಷನ
ಕಾರಜೋಳ ಅವ್ರು ಹೇಳಿದ್ ಸರ್, ಗೋವಿಂದ ಕಾರಜೋಳ ಅವರು
ಗೋವಿಂದ ಕಾರಜೋಳ ನೋಡ್ಯಾರಂತವ್ರು.
ಅಲ್ಲ, ಇನ್ನೊಂದು ವಾರದೊಳಗೆ
ನಿನ್ನೆ ಆರೋಪ ಮಾಡಿದ್ರು.
ಅಲ್ಲ,
ನೂರು ಕೋಟಿ ಆಗುತ್ತೆ.
ಐವತ್ತು ಕೋಟಿ ಇತ್ತು, ಎಪ್ಪತ್ತು ಕೋಟಿ ಹೋಗಿದೆ ಅಂತ ಹೇಳಿ
ಆರೋಪ ಅವರು ಆರೋಪ ಮಾಡೋರು ಸ್ವಲ್ಪ ವಿಚಾರ ಮಾಡ್ಬೇಕು. ಅವರು ಹಿರಿಯರದಾರೆ, ಡಿ ಸಿ ಎಮ್ ಆದವ್ರು ಇದ್ದಾರೆ. ಆ ಸಣ್ಣ ಮಕ್ಕಳು ರಸ್ತೆ ಮೇಲೆ ಮಾಡುವಂಥ ಆರೋಪ ಮಾಡಬಾರ್ದು.
ಸರ್. ಐವತ್ತು ಕೋಟಿ ಇದ್ದದ್ದು ಎಪ್ಪತ್ತು ಕೋಟಿ ಆಗಿತ್ತು, ಈಗ ನೂರು ಕೋಟಿವರೆಗೆ ಹೊಂಟಿದೆ ಅಂತ ಹೇಳಿ.
ಈ ನೂರು ಕೋಟಿ ಆಗುತ್ತೆ, ರೇಟು ರೇಟ್ ಇರುತ್ತೆ, ತೂಕ ಜಾಸ್ತಿ ಯಾರ್ದಾಗುತ್ತೋ ಅವ್ರಿಗೆ ಸಿಗುತ್ತೆ.
ತೂಕ ಯಾರ್ದೈತೆ ಅವ್ರ.
ನಮ್ಮ ಪಕ್ಷದಲ್ಲಿ ಯಾರೂ ಕೂಡ ಅಂಥ ಆಮಿಷಕ್ಕೊಳಗಾಗೋರಿಲ್ಲ. ಅವ್ರು ಇನ್ನು ಯಾರಿಗಾರ ಕೊಟ್ಟು ರೂಢ ಇದ್ರೆ ಅವರಿಗೆ ಇದನ್ನ ಇನ್ನೊಂದಿಷ್ಟು ಹೇಳ್ಕೊತ ಹೋಗ್ಲಿ.
ಸರ್, ಈಗ ಸಿದ್ದರಾಮ ಸರ್ ಸಿದ್ದರಾಮಯ್ಯ ಅವರು ನಿನ್ನೆ ಹೇಳಿದ್ದೇನೆಂದ್ರೆ, ನಾನು ಆ, ಸ- ಸಚಿವ ಸಂಪುಟ ಪುನರಚನೆ ಬಗ್ಗೆ ಹೈಕಮಾಂಡ್ ಹತ್ರ ಚರ್ಚೆ ಮಾಡಿದ್ದೆ, ಆದರೆ ಈ ಒಂದು ಏನು ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗಿಲ್ಲ. ಆದರೆ ನಾನು ಹೈಕಮಾಂಡ್ ಏನು ನಿರ್ಧಾರ ತಗೊಂತ ಅದಕ್ಕೆ ನಾ ಬದ್ಧ ಅಂತ ಹೇಳಿದ್ದಾರೆ ಸರ್.
ತಪ್ಪಿದೆಯಾ?
ಅಂದ್ರೆ ಅವರ ಮಾತಿನ ಮರ್ಮ ಎರಡು ವರ್ಷ ಇಲ್ಲ ಅನ್ನುವಂಥದ್ದು ಇದೆ ಸರ್.
ತಪ್ಪಿ ತಪ್ಪಿದೆಯಾ? ಅವ್ರು ಪುನರ್ರಚನೆ ಮಾಡಿದ್ರೆ ತಪ್ಪಿದೆಯಾ? ಅವ್ರು ಇವತ್ತೂ ಮುಖ್ಯಮಂತ್ರಿಗಳಿದ್ದಾರೆ, ಅವರು ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ಅಧಿಕಾರ ಅದು. ಅದು ಯಾವಾಗ ಬೇಕಾದರೂ ಅವ್ರು ಚಲಾವಣೆ ಮಾಡ್ಬೋದು.
ಓಕೆ,
ಐದು ಐದು ವರ್ಷ ಇರ್ತೇನೆ, ಎರಡು ಪೀರಿಯಡ್ ನಾನೇ ಬಜೆಟ್ ಮಂಡನೆ ಮಾಡ್ತೇನೆ ಅಂತ.
ತಪ್ಪೇನಿದೆ ರೀ? ನಮ್ಮ ಪಕ್ಷದಲ್ಲಿ ಒಬ್ಬೊಬ್ರು ಹತ್ತತ್ತು ವರ್ಷ ಇದ್ದವರು ಇದ್ದಾರೆ.
ಮತ್ತು ಇಂಥದ್ರಲ್ಲಿ ನಿಮ್ಮ ಶಾಸಕರು ಕೆಲವೊಬ್ಬರೆಲ್ಲ ಈ ರೀತಿ ಓಡಾಡೋದು, ಡಿ ಕೆ ಶಿವಕುಮಾರ್ ಪರವಾಗಿ ಬ್ಯಾಟ್ ಬೀಸೋದು.
ಯಾರೂ ಓಡಾಡಿಲ್ಲ, ನೀವು ಓಡಾಡಿಸ್ತಾ ಇದ್ದೀರಿ, ನೀವು ಓಡಾಡಿಸ್ತಾ ಇದ್ದೀರಿ ಅವ್ರನ್ನ.
ಸರ್, ಐದು ಜನ ಹೋಗಿದ್ದಾರೆ ಸರ್, ನೇರವಾಗಿ ಹೇಳಿದ್ದಾರೆ ಸರ್. ಸರ್, ನೇರವಾಗಿ ಹೇಳಿದ್ದಾರೆ ಸರ್, ನೇರವಾಗಿ ಹೇಳಿದ್ದಾರೆ
ನೇರವಾಗಿ ಹೇಳಿದಾರೆ ಸರ್.
ಈ ಡೆಲ್ಲಿಗೆ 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 ಹೋಗೋರ್ದು ತಪ್ಪಿದೆಯಾ?
ಸರ್. ಹೌದು ಸರ್, ಡೆಲ್ಲಿಗೆ ಹೋಗಿ ನೇರವಾಗಿ ಹೇಳಿದ್ದಾರೆ. ಅಲ್ಲಲ್ಲ ಸರ್, ನೇರವಾಗಿ ಡಿ ಕೆ ಶಿವಕುಮಾರ್.
ಅಲ್ಲ, ಶಿವಗಂಗಾ ಶಾಸಕ ಶಿವಗಂಗಾ ನೇರವಾಗಿ.
ಶಿವಗಂಗಾ ಇವತ್ತಲ್ರಿ ಹತ್ತು ಸರ್ತಿ ಹೇಳಿರ್ಬೇಕು ಅವನು.
D K Shivakumar.
ಪಾಪ ಅವನೊಬ್ಬನ ಹೇಳಿದರೆ ಅದು ಎಲ್ಲರೂ ಹೇಳ್ದಂಗೆ ಆಗತ್ತಾ? ಶಿವಗಂಗಾ ಹತ್ತು ಸರ್ತಿ ಹೇಳಿರ್ಬೇಕು. ಹೊಸ್ದಾಗಿ ಬಂದು ಶಾಸಕರದಾರ, ಪಾಪ ಆವೇಶನಾಗ ಹೇಳಿರ್ತಾರೆ, ನಡೀತದೆ ಅದೆಲ್ಲ. ನಮ್ಮಲ್ಲಿ ಎಲ್ಲರೂ ಹೊಡೆತ ತಿಂದ್ಮೇಲೆ ಕಲಿತೀವಿ ನಾವು.
Yes sir.
ಸರಿ, ಗೊಂದಲಕ್ಕೆ ಯಾವಾಗ?